ಅತಿಕ್ರಮಣಗೊಂಡ ದೇವಸ್ಥಾನದ ಜಾಗ. ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ನಿಪನಾಳ ಗ್ರಾಮದಲ್ಲಿನ ಶ್ರೀ ಮಾರುತಿ ದೇವಸ್ಥಾನದ ಜಾಗ ಅತಿಕ್ರಮಣ ಮಾಡಿ ಮನೆ ನಿರ್ಮಾಣ ಮಾಡಿದರಿಂದ ಮಾರುತಿ ದೇವಸ್ಥಾನದ ಆಡಳಿತ ಹಾಗೂ ಗ್ರಾಮಸ್ಥರಿಂದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ರಾಯಬಾಗ್ ದಂಡಾಧಿಕಾರಿಗಳ ಪರವಾಗಿ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಸಾರ್ವಜನಿಕರು ಮಾರುತಿ ದೇವರ ಟ್ರಸ್ಟ್ನವರು ಮನವಿ ಸಲ್ಲಿಸಿದರು. ಇದೇ ವೇಳೆ ಮಾತನಾಡಿದ ಸಾರ್ವಜನಿಕ ಅಕ್ರಮವಾಗಿ ನಿರ್ಮಾಣ ಮಾಡುತ್ತಿರುವ ಕಟ್ಟಡವನ್ನು ತೆರವುಗೊಳಿಸಿ ದೇವಸ್ಥಾನದ ಜಾಗ ಹಾನಿ ಆಗದಂತೆ ನೋಡಿಕೊಳ್ಳಬೇಕೆಂದು ತಿಳಿಸಿದರು. ವರದಿಗಾರರು Sneha Prajwal, R news Kannada, Belagavi.
Shri ಮಾರುತಿ ದೇವಸ್ಥಾನ ಕಮಿಟಿ ಹಾಗೂ ಸಾರ್ವಜನಿಕರ ಹಿತಾಸಕ್ತಿಯಿಂದ ಇವತ್ತಿನ ನಿಪನಾಳ ಗ್ರಾಮದ ಮಾರುತೇಶ್ವರ ದೇವಸ್ಥಾನದ ಜಾಗದ ಕುರಿತು, ಸಾರ್ವಜನಿಕರ ಜಾಗ ಏನಂತೆ, ನಮ್ಮ ದೇವಸ್ಥಾನದ ಇರುವಂಥ ಈ ಜಾಗವನ್ನು, ಸರ್ಕಾರಿ ಜಾಗವನ್ನು ಅಕ್ರಮಣ ಮಾಡಿಕೊಂಡಿದ್ದಾರೆ. ಅದಕ್ಕಾಗಿ ಗ್ರಾಮ ಲೆಕ್ಕಾಧಿಕಾರಿಗಳು ಹಾಗೂ ನಮ್ಮ PDO ಸಾಹೇಬರಿಗೆ ಇವತ್ತು ಸಾರ್ವಜನಿಕವಾಗಿ ನಿಪನಾಳ ಗ್ರಾಮದ ಹಿರಿಯರು ಹಾಗೂ ಸಾರ್ವಜನಿಕವಾಗಿ ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ. ಈ ಜಾಗವನ್ನು ಹದ್ದು ಬಸ್ತು ಹಾಕಿ ನಾವು ಕೊಟ್ಟ ತಕ್ಷಣ ಇದನ್ನು ಸರಿಯಾದಂಥದ್ದು ಅಳತೆ ಮಾಡಿ ನಮ್ಮ ಗ್ರಾಮಸ್ಥರಿಗೆ ಈ ದೇವಸ್ಥಾನದ ಶ್ರದ್ಧಾ ಕೇಂದ್ರಕ್ಕೆ ನಮಗೂ ಅನುಕೂಲ ಮಾಡಿಕೊಡ್ಬೇಕಾಗಿ ತಹಸೀಲ್ದಾರ್ ಸಾಹೇಬರ ಈ ಮುಖಾಂತರ ಮನವಿ ಮಾಡಿಕೊಳ್ಳುತ್ತೇವೆ. ಮತ್ತು ಪ್ರತಿ ವರ್ಷ ಬರೀ ನಾವು ಮನವಿ ಕೊಡ್ತಾ ಆಗ್ತಾ ಇದೆ, ಇದಕ್ಕೆ ಯಾವುದು ಕ್ರಮಗಳು ಆಗ್ತಾ ಇಲ್ಲ. ಮುಂದೆ ಬರುವಂಥ ದಿನಗಳೊಳಗೆ ಗ್ರಾಮದ ಹಿರಿಯರು ಹಾಗೂ ಎಲ್ಲರೂ ನಮಗೆ ಮತ್ತೊಂದು ಮನವಿ ಕೊಡ್ತಾ ಇದ್ದೀವಿ. ಮುಂದಿನ ಸ್ವಲ್ಪ ದಿನಗಳು ಒಳಗಾಗಿ ನಮ್ಗೆ ಮಾರುತಿ ದೇವಸ್ಥಾನ ಚಕ್ಬಂದಿ ಹಾಕಿ ನಮ್ಮ ಸರಿಯಾದಂಥದ್ದು ನಮ್ಮ ಜಾಗವನ್ನು ಗುರುತಿಸಿಕೊಡಬೇಕು. ಅಕ್ರಮಗಳು ಆಗ್ತಾ ಇದ್ದಾವೆ, ಅದಕ್ಕಾಗಿ ಸಾರ್ವಜನಿಕವಾಗಿ ಕೊಡ್ತಾ ಇದ್ದೀವಿ.